ಯಂಕಟಿ, ಯಂಕಟಿ.
ಓ, ಬಂದೆ. ಐನಾ ಆಡಕ್ ಹೋತೇನೆ.
ಯಂಕಟಿ, ನಿನ್ ಬರ್ದಾತು?
ಹ್ಞೂ, ಸ್ವಲ್ಪ ಮುಗೀತು. ನಿನ್ ಬರ್ದಾತು? ನಂದು ಬರ್ದ ಆಗಿಲ್ಲ, ನಾ ಸಂಜೆ ಬರಿತೀನಿ. ನೀ ಸಂಜೆ ನಮ್ಮನೆ ಬಾ, ಇಬ್ರು ಸೇರ್ ಬರಿಯನ. ನಾ ಇವತ್ತು ಸಂಜೆ ಆಯಿ ಅಪ್ಪನ ಜೊತೆ ಅಜ್ಜಿ ಮನೆ ಹೋಗ್ತೀನಿ. ಎಂತಕ ಎಂಕಟಿ? ಇವತ್ತು ಅಜ್ಜಿ ಮನೆ ಕೋಳಿ ಹಬ್ಬ.
ಏ ಎಂಕಟಿ, ಕೂಮನ್ ಗಂಟೆ ಮೀನ್ ಹಿಡಿಯಕ್ ಹೋಗಣ?
ಜಾಸ್ತಿ ನೀರಿದ್ರೆ ಹಿಡಿಯಕ್ಕಾಗಲ್ಲ. ಅಲ್ಲಿ ಮೀನ್ ಐದವನ?
ಎಂತದ ನಂಗೆ ಗೊತ್ತಿಲ್ಲ. ನಿನ್ನೆ ನಮ್ಮನೆ ಅಪ್ಪ ಅಲ್ಲಿ ಮೀನ್ ಹಿಡಿಯಕ್ ಹೋಗಿದ, ಒಂದ್ ದೊಡ್ಡ ಏಡಿ ಹಿಡ್ಕೊ ಬಂದಿದ. ಆಯಿ ನಂಗೆ ಸುಟ್ಟು ಕೊಟ್ಟಿತ್ತು, ಚಲೋ ಇತ್ತು ಗೊತ್ತಾ? ಏ ಏ, ಅಲ್ಲೋಡ ಅಲ್ಲೋಡ, ಮೊಲನ, ಬಾರ ಬಾರ ಹಿಡಿಯನ.
ಸಿಗಲ್ಲ, ಅಲ್ಲೋಡು, ಅದು ಓಡೋತು. ನಮ್ಮನೆ ಅಪ್ಪ ಇವತ್ತು ಮಲಕ್ ಬಲೆ ಹಾಕಕ್ ಹೋಗ್ತಾನೆ, ನಾನು ಹೋಗ್ತೀನಿ. ನೀ ಬರ್ತೀಯಾ ನಮ್ ಜೊತೆ?
ನಮ್ಮನೆ ಅಪ್ಪ ಕಳ್ಸಲ್ಲ, ಬೈತಾನೆ.
ಏ ಎಂಕಟಿ, ಒಂದ್ ತೆಂಗಿನಕಾಯಿ ಬಿದ್ದತೆ, ಹೆಕ್ಕೆಳತ್ತಕ್ ಹೋಗೋಣ. ಏ, ನಾ ಹೆಕ್ಕಿನಲ್ಲ, ಇದು ಈ ರಜನ್ ತೋಟ. ಅವ್ನು ನೋಡ್ರ ಸಾಮ ಬೈತಾನೆ. ನೀ ಒಳ್ಳೆ ಹೆದ್ರು ಪುಕ್ಲ, ನಾನು ಹೆಕ್ಕಿಂತೀನಿ.
ಹಾಯ್, ಯಾರದು?
ಏ ಸಣ್ಣ, ಈರಜ್ ಬಂದ, ಓಡ ಓಡ. ಏ ಹೌದು, ಈ ಮುದ್ಕನ್ ಬಾಯಿ ಬಿದ್ರು ನಾವು ಸತ್ತಂಗೆ. ಓಡು ಓಡು.
ಯಾರದು ತೆಂಗಿನಕಾಯಿ ಹೆಕ್ಕಕ್ ಬಂದವು? ಬಿದ್ದಿರ ತೆಂಗಿನಕಾಯಿ ಎಲ್ಲ ನೀವೇ ಎತ್ಕೊಳ್ತ್ರ, ನಾವೆಂತ ತಿನ್ನೋದು? ಅಯ್ಯೋ, ಈ ದರಿದ್ರ ಕಣ್ಣು ಕಾಣಲ್ಲ. ಅವ್ರ ಕೈ ಸಿಕ್ಕಿರ್ ನೋಡು, ಕಾಲ್ ಮುರಿತಿದೆ ಅವ್ರದ.
ಸಣ್ಣ, ಬಂದ ಈರಜ್ಜ, ಅವನ್ ಕೈ ಸಿಕ್ಕಿ ನಮ್ಮ ಕಾಲೇ ಮುರಿತಾನೆ. ಓಡು ಓಡು.
ಅಯ್ಯ ಹುಡ್ರ, ನಿಮ್ ಹುಲಿ ಹಿಡಿಯ ಬನ್ನಿ ಇನ್ನೊಂದ್ಸರಿ ನಮ್ಮನೆ ತೋಟಕ್ಕೆ, ನಿಮ್ಮದ್ ಬಡಿತೀನಿ.
ಯಪ್ಪ, ಇವತ್ತು ಈರಜ್ಜನ ಕೈಯ ಸಿಕ್ಕಿರಷ್ಟೇ ಆಗಿತ್ತು. ಮೀನ್ ಹಿಡಿಯಕ್ ಹೋದ್ ನಮ್ನೆ ನಮ್ನೆ ಮೀನ್ ಮಾಡ್ಕೆ ತಿಂತಿದ.